ಫಸ್ಟ್ ಟೈಮ್ ಹೋದೆ ಹಾಸ್ಪಿಟಲ್ಗೆ, ಅಲ್ಲಿ ಹೇಳಿದ್ರು ನಿಮ್ದು ಮೊದಲು ಏಜ್ ಕೇಳಿದ್ರು. ಬನ್ನಿ, ಓಪನ್ ಮಾಡಕ್ ಬರಲ್ಲ ಅದು, ಹಿಂಗೆ ಕ್ರಾಸ್ ಬರ್ತದೆ ನೋಡಿ ಅಲ್ಲ. ಹಾಂ, ಲಾಕ್ ಇದೆ ರೀ, ನಿಧಾನಕ್ಕೆ ಬನ್ನಿ.
ಲಾಕ್ ಇದೆಯಲ್ಲ.
ನಮ್ದೆಲ್ಲ ತೊಗೊಂಡೋಗಿದ್ದ ಐಟಮ್ಸ್ಗಳು ನಮಗೆ ಬಂದು, ನಾನು ಮೊಬೈಲ್ ಒಳಗೆ ನೋಡಿದ್ದೆ, ಭಾಳ ಚಂದ ಡಿಸೈನ್ ಆಗ್ಯಾವ, ಭಾಳ ಮಸ್ತ್ ಆಗೈತಿ. ಸ್ಪೆಷಲ್ ಆರ್ಟಿಸ್ಟ್ ಅದಾರ ಅವರು, ಭಾಳ ಮೆಹನತ್ ಮಾಡಿದ್ದಾರೆ ಅದೆಲ್ಲ ಮಾಡಿ ನೋಡ್ಬೇಕಾದ್ರೆ. ಮತ್ತು ಇದು ಡಿಸೈನ್, ಈ ಡಿಸೈನ್ ಮೊಬೈಲ್ ಒಳಗೆ ಕಳಿಸಿದ್ರು, ನಾನು ನೋಡಿದ್ದೆ, ಭಾಳ ಇಷ್ಟ ಆಯಿತು. ಇವತ್ತೇ ನೋಡಿದ್ದೆ ನಾನು. ಬರೀ ಒಳಗಡೆ ಇವಾಗ ಇಷ್ಟೆಲ್ಲ ಆಗಿದಾವ.
ಹ್ಞೂ ಹಾಂ.
ಮತ್ತು ಆನಿ ಅದು ಇದು ಇವಾಗ ಸಾಯಂಕಾಲ ಆಗತ್ತಾ?
ಅದು ಸಾಯಂಕಾಲ. ಸಾಯಂಕಾಲ ನಾಳೆ.
ನಾಳೆ.
ಟೈಮ್ ತಗೋತಾ ಇದ್ದೀರ ಅದು.
ಹಾಂ ಹಾಂ,
ಮೈನರ್ ಡಿಸೈನ್ಸ್ ಇರ್ತದೆ, ದೊಡ್ಡ ಡಿಸೈನ್ಸ್ ಇರ್ತದೆ, ಟೈಮ್ ತಗೋತಾ ಇದ್ದೀರಿ.
ಅದು ಡಿಸೈನ್. ಹಾಂ, ಓಕೆ, ಆಯಿತು. ಮನೆ ಒಳಗೆ ಆರಾಮಿದ್ದಾರಾ ಮಕ್ಕಳು ಎಲ್ಲ?
ಇದೆ ನಮಗೆ.
ಹ್ಞೂ, ಓಕೆ, ಚೆನ್ನಾಗೈತೆ. ಮತ್ತು ನಾವು ದಾರಿ ಕಾಯ್ತಾ ಇದ್ವಿ, ಮತ್ತು ಎಲ್ಲ ಐಟಮ್ಸ್ ಬಂತು.
ಹಾಂ,
ನನಗೆ ಇವತ್ತೇ ಮೊಬೈಲ್ ಒಳಗೆ ತೋರಿಸಿದ್ರು ಇವರು.
ಹೌದು.
ಹ್ಞೂ, ಇದು ಹಿಂಗೆ ಮಾಡಿದ್ದೀರಾ, ವರಾಲಿ ಡಿಸೈನ್.
ಹ್ಞೂ, ಬರ್ರಿ. ಹ್ಞೂ,
ಹ್ಞೂ, ಚೆನ್ನಾಗಾಗಿದೆ. ಇದು ಎರಡು ಇತ್ತಲ್ಲ ಈ ಥರ. ಹಾಂ ಹಾಂ,
ಕೊಡ್ತೀನಿ ಕೊಡ್ತೀನಿ. ಹ್ಞೂ,
ಧೂಪ್ ಸಲುವಾಗಿ ತೊಗೊಂಡಿದ್ವಿ ಇದು.
ಹಾಂ, ಈಗ ನೋಡ್ರಿ ಅದು ಎಷ್ಟು ಬೆಸ್ಟ್ ಆಗಿದೆ.
ಮತ್ತು ಇದು ಶೋಗಾಯ್ತು ಈಗ. ಹ್ಞೂ, ಇದು ಒಳಗಡೆ ಡಿಸೈನಿಂಗ್. ಇದು ನಾವು ಮಳೆ ಒಳಗಿಟ್ಟ ಇದು ಮಾಡಿದ್ವಿ ಇದಕ್ಕೆ ಅವಾಗ.
ಹಾಂ, ಇನ್ನು ಮಳೆಯಲ್ಲಿ ಇಡಕ್ಕೆ ಹೋಗ್ಬೇಡ್ರಿ ನೀವು.
ಹ್ಞೂ, ಈಗೇನು ಇಡಲ್ಲ, ಈಗ ನಾನು ಶೋಗಿಡ್ತೀನಿ, ಅಡುಗೆಗೆ ಬೇರೆ ಪಾತ್ರೆನ ತೊಗೊಂಬರ್ತೀನಿ ವಿಡಿಯೋ ಸಲುವಾಗಿ.
ಹಾಂ ಹಾಂ, ಸರಿ.
ಇದು ಸುಮ್ಮನೆ ಇಡಾಕಷ್ಟೇ.
ಹಾಂ,
ಹ್ಞೂ, ಇದು ಡಿಸೈನ್ ನಮ್ಗೆ ಯಾವ ಥರ ಬೇಕಾಗಿದೆ ಅದೇ ಥರ ಡಿಸೈನ್ ಮಾಡಿದ್ದೀರಾ.
ಆಗಿದೆ ಅಲ್ರಿ.
ಮತ್ತು ಹೆಂಗೆ ಇದು ಒಣಗಿತಾ ಇದೆ ಅಲ್ಲ, ಮತ್ತೆ ಇದಕ್ಕೆ ನೀವು ಕಲರ್ ಮಾಡಿದ್ದೀರಾ?
ಹಾಂ ಹಾಂ, ರೀ ರೀಕಲರ್ ಮಾಡಿದ್ದೀನಲ್ರಿ.
ಹಾಂ ಹಾಂ,
ಎಲ್ಲದಕ್ಕೂ ಟೋಟಲಿ ರೀಕಲರ್ ಇದೆ ಇದು.
ಮತ್ತೆ ಟೆರಾಕೋಟ ಕಲರ್ದು ಇದು ಮಾಡಿ ಎಲ್ಲ.
ಹೌದು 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 ಹೌದು.
ಹಾಂ,
ಅದು ಹಳೆದ್ರ ಮೇಲೆ ಅಲ್ಲ ಇದು.
ಅದೇ ಅಂತ ಇದ್ದೀನಿ, ಅದೇ.
ಅದೆಲ್ಲ ಗ್ರೀನಿಶ್ ಆಗಿತ್ತು ಅದೆಲ್ಲ ಮಳೆಯಲ್ಲಿ ನೆಂದು ನೆಂದು.
ಹ್ಞೂ, ಹೌದು, ಮಳೆ ಒಳಗೆ ಇಡಬಾರ್ದು ನೋಡಿ ನೆಕ್ಸ್ಟ್ ಟೈಮ.
ಹಾಂ ಹಾಂ,
ಮತ್ತು ಇದು ಚಾಯ್ದ ಕಪ್ ಏನು ಬೇರೆನೇ ಮಾಡಿದ್ದೀರಾ?
ಸ್ವಲ್ಪ ಎಲ್ಲ ವೆರೈಟಿ ಇದೆ.
ಸುಮ್ಮನೆ ಶೋಗ ಅಷ್ಟೇ ಇಟ್ಬಿಡೋದು. ಇದು ಡಿಸೈನ್ ಅಂತೂ ಭಾಳ ಮಸ್ತ್ ಆಗಿದೆ, ಚೆನ್ನಾಗಿ.
ಎಲ್ಲ ಉದಯಪುರ ಜ ಇದು ಡಿಸೈನ್ಸ್ ಇದೆ.
ಉದಯಪುರ
ಹಾಂ, ಉದಯಪುರ ರಾಜಸ್ಥಾನ.
ಅದೆಲ್ಲ ಹೆಸರು ಅದಾವೇನ್ರಿ ಇದು ಉದಯಪುರ ಅಂತ?
ಹಾಂ, ಇದೆ ಇದೆ ಅಲ್ರಿ. ಹಾಂ,
ಹ್ಞೂ, ಭಾಳ ನಿಧಾನಕ್ಕೆ.
ಇದು ಇದು ಇದೇನೈತಲ್ಲ, ಇದು ಇದು ವರ್ಲಿದು.
ಹಾಂ, ಅದು ಗೊತ್ತು, ನಮ್ಮ ನಮ್ಮ ಕಡೆ ಮಾಡಿದ್ವಲ್ಲ.
ಇದು ಕಾಮನ್ ಇದು ಕಾಮನ್ ಡಿಸೈನ್ಸ್ ಈಗ.
ಹಾಂ ಹಾಂ ಹಾಂ, ಅದೇ
ಆಮೇಲೆ ಇದೆಲ್ಲ ರಂಗೋಲಿ ನೀವು ಹಾಕಿ ಹಾಕ್ತೀರಿ. ಬಟ್ ಇವೇನಿದೆ ಅಲ್ರಿ ಇವು, ಈ ಇದಿದೆಲ್ಲ ಇದು ಉದಯಪುರದ ಇದು.
ಉದಯಪುರ. ಹ್ಞೂ, ಓಕೆ.
ಉದಯಪುರ ರಾಜಸ್ಥಾನ ಅಲ್ಲಿ.
ಯಾಕಂದ್ರೆ ನಮ್ಮದು ವಿಡಿಯೋ ಮಾಡೋಕೆ ಮೇನ್ ಅಂದ್ರೆ ಇದೆಲ್ಲ ಐಟಮ್ಸ್ ಬಾಜು ಇಟ್ಕೊಂಡೇ ಮಾಡೋದಿದೆ ಅದು, ಮತ್ತು ಅದಕ್ಕೆ ಅದು ಕರೆಕ್ಟ್ ಆಯಿತು.
ಹೌದು ಹಾಂ. ನಂಗೆ ಲೇಟ್ ಆಯ್ತು ಬಿಡ್ರಿ, ಯಾಕಂದ್ರೆ ಟೈಮ್ ತೊಗೋತೈತ್ರಿ.
ಹ್ಞೂ ಹ್ಞೂ,
ನಾವು ಪ್ರತಿದಿನ ನಮ್ಗೆ ಒಂದಿಲ್ಲ ಒಂದು ಊರಿಗೆ ಹೋಗೋದನ್ನೇ ಇರ್ತದೆ, ನಮಗೂ ಟೈಮ್ ಸಿಗ್ತಾ ಇರಲಿಲ್ಲ.
ಹಾಂ ಹಾಂ, ಇದ್ರ ಈ ಕೆಳಗೆ ಇಲ್ಲೂ ಡಿಸೈನ್ ಮಾಡಿದ್ದೀರಾ?
ಹಾಂ, ಬ್ಯಾಲೆನ್ಸಿಂಗ್ ಬೇಕು.
ಹ್ಞೂ, ಅದಕ್ಕಲ್ಲಿ ಇದಾಗ್ತಾ ಇದೆ ಅದು. ಹ್ಞೂ ಹ್ಞೂ,
ಆಯಿತು.
ಹ್ಞೂ, ಚಾಯ್ ಕಪ್ಪು ಅದು ನಾನು ಟೀ ಕುಡಿಲಿಕ್ಕೆ ತೊಗೊಂಬಂದಿದ್ದೆ ರೀ ಇದು ನಮಗೆ.
ಹಾಂ ಹಾಂ
ಆಮೇಲೆ ಒಳಗಡೆ ಯಾಕೋ ಬ್ಲ್ಯಾಕ್ ಆಗಕ್ಕೆ ಸ್ಟಾರ್ಟ್ ಆಯ್ತು ರೀ ಅದು, ತೊಳೆದ್ರು ಹೋಗಲಿಲ್ಲ, ಹಾಗೆ ಇಟ್ವಿ ರೀ ಅದು ಸುಮ್ಮನೆ ಬೇಡನ ಬೇಡ ಅಂತ ಹೇಳಿ.
ಹಾಂ ಹಾಂ.
ಮತ್ತು ಒಲೆ ರೀ?
ಒಲೆ ಸಾಯಂಕಾಲ ಟೈಮ್ ತಗೋತಾ ಇದೆ ಸರ್.
ಓಕೆ.
ಸಾಯಂಕಾಲ ಅಥವಾ ನಾಳೆ.
ಹಾಂ ಹಾಂ, ಅದೆಲ್ಲ ಡಿಸೈನ್ ಮಾಡಿದ್ದೀರಾ?
ಹಾಂ, ಚಲೋ ವರ್ಕ್ ಚಾಲೂ ಇದೆ.
ಹ್ಞೂ ಹಾಂ, ಅದರದ್ದು ಹಾಂ. ಅಂದರೆ ಅದು ಸೈಜ್ ಇರಲಿಲ್ಲ ರೀ ಅಲ್ಲಿ ನಾವು ತೊಗೋಬೇಕಾದ್ರೆ, ಸ್ವಲ್ಪ ಬ್ಯಾ ಹೆಚ್ಚು ಕಡಿಮೆ ಇತ್ತು, ಮತ್ತು ಅವ್ರು ಹಾಗೆ ತೊಗೊಂಡು ಬಂದಿದ್ವಿ ನಾವು.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಹ್ಞೂ, ಅದೊಂದಿದೆ ರೀ. ಇನ್ನು ಆರಿದೆ ಕಪ್ಪು. ಮತ್ತು ಸ್ವಲ್ಪ ಹೊಡಿತಂದ್ರೆ ಕೈಯಾಗ ಇದಾಯ್ತಂದ್ರೆ ಆಯಿತು, ಭಾಳ ಸೂಕ್ಷ್ಮವಾಗಿ ಮಾಡ್ಬೇಕಾಗ್ತದಲ್ಲ ಇದೆಲ್ಲ.
ಹೋಯ್ತು. ಹಾಂ, ಅಲ್ಲ, ನಾವು ಅಷ್ಟು ಜವಾಬ್ದಾರಿನ ಇಟ್ಕೊಂಡಿದ್ದೀವಿ ಮನೆಯಲ್ಲಿ.
ಹಾಂ, ಅದೇ ಯಾಕಂದ್ರೆ ಚಿಕ್ಕ ಮಕ್ಕಳು, ಅವಳು ಸಣ್ಣವಳು ಜೋರೇ ಜೋರಿದಾಳ ಅವಳು ಭಾಳ.
ಹಾಂ, ಅವರು ಅವ್ರ ಸಮೀಪ ಹೋಗಕ್ಕೆ ಕೊಟ್ಟಿಲ್ರಿ ಅವ್ರಿಗೆ ನಾವು.
ಅದೇ ಅದೇ. ಹ್ಞೂ, ಶಾಂಭವಿ ಬಾ. ಈ ಥರ ಆಯ್ತು ನೋಡಿ ನಮಗೆ ವಿಡಿಯೋ ಒಳಗೆ ನಮಗೆ ಇಟ್ಕೊಂಡು ಹಾಂ ಅದು ಡಿಸೈನ್ಗೆ ಬಾಜು ಬಾಜು ಇದು ಮಾಡ್ಕೊಂಡು ಮಾಡ್ಕೋಬೋದು ಇದು ಅಷ್ಟೇ ಇಲ್ಲ. ಹ್ಞೂ, ಈಗ ಒಂದು ಒಲೆ ಒಲೆ ಉಳೀತು, ಆಮೇಲೆ ಎರಡು ಹುಂಜ ಮತ್ತು ಆನೆ ಆದಷ್ಟು ಉಳಿತು.
ಹಾಂ,
ಅದು ಚಾಯ್ ಕುಡಿಯಾಕಿಲ್ಲ, ಸುಮ್ಮನೆ ಶೋ ಅಷ್ಟೇ ಇದು. ಮಳೆ ಬರ್ತಾ ಇರ್ಲಿಲ್ಲ ರೀ ನೀವು ಬರುವಾಗ?
ಮಳೆ ಇದೆ ಅಂತ ನೋಡ್ರಿ ಕಂಟಿನ್ಯೂ.
ಹಾಂ, ಅದೇ ಮತ್ತೆ ಇದು ಆರಾಮ್ ಪ್ಯಾಕ್ ಮಾಡ್ಕೊಂಡು ತೊಗೊಂಡು.
ಇನ್ನೂ ಒಂದು ಸ್ವಲ್ಪ ಬೇಗ ಬರೋಣ ಇದ್ದೇನೆ ರೀ.
ಹ್ಞೂ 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 ಅದೇ ಅದೇ ರೀ.
ಮಳೆಗಾಲ ಐತಲ್ರಿ ಕಂಟಿನ್ಯೂ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವ. ಏನೇನು ಬಂತು ನಮ್ಮ ಮನೆಗೆ?
ಸರಿ ಇಲ್ಲ.
ಇಲ್ಲ, ಇದಾರೆ ಮೇಲೆ ಸ್ವಲ್ಪ ಏನೋ ಕೆಲಸ ಮಾಡ್ಕೊಂತ ಕುಂತಾರ.
ಹೌದು. ಹ್ಞೂ
ಡಿಸೈನ್ ಮಾಡಿ ನಮಗೆ ಕೊಟ್ಟಾರ. ಎಷ್ಟು ಮೆಹನತ್ ಮಾಡಿರ್ತಾರೆ, ಒಂದು ಕಲೆ ಇರ್ತದಲ್ಲ ಅದು ಎಷ್ಟು ಸೂಕ್ಷ್ಮ ಮತ್ತು ಎಷ್ಟು ಇದಿರ್ತದ. ಈ ಈ ಥರನ ನಾನು ನನ್ನ ಸೀರೆ ಮೇಲೆ ಡ್ರೆಸ್ ಮೇಲೆ ನಾನು ಪೇಂಟ್ ಎಲ್ಲ ಮಾಡಿದ್ದೀನಿ, ನನ್ಗೆ ಗೊತ್ತದ ಅದು ಪೇಂಟ್ ಮಾಡಬೇಕಾದ್ರೆ ಎಷ್ಟು ಇದಾಗ್ತದೆ ಅಂತ ಹೇಳಿ. ನನಗೊಂದು ಏನು ಮುಗಿಯೋ ತನಕ ನಾನು ಬಿಡ್ತಿರ್ಲಿಲ್ಲ, ಅದೊಂದು ಇತ್ತು.
ಹ್ಞೂ
ಯಾವುದೋ ಒಂದು ಏನೋ ಹಿಡ್ಕೊಂಡೆ ಅದು ಮುಗಿಯೋ ತನಕ ಬೇರೆ ಕೆಲಸನ ಮಾಡಲ್ಲ ನಾನು.
ಹೌದು,
ಅದು ಏನು ರೂಢಿನ ಮೊದಲಿಂದನೂ ಹಂಗೆ ಇದಾಗ್ಬಿಟ್ಟಿತ್ತು ಅದು.
ಇನ್ವಾಲ್ವ್ಮೆಂಟ್ ಆಡ್ತೀವಿ ಸರ್, ಸ್ಪೆಷಲಿ ಆರ್ಟ್ ಒಳಗಲ್ರಿ.
ಹ್ಞೂ ಹಾಂ ಹಾಂ ಆಮೇಲೆ
ಒಂದ್ಸರಿ ಮನಸ್ಸು ಇನ್ವಾಲ್ವ್ ಆಯ್ತಂದ್ರೆ ಮುಗೀತ್ರಿ.
ಸಂಜನಾ.
ಚಿನ್ನು ಹಿಂಗೆ ಹೊಂಟಾರ ನೋಡಿ ಇಲ್ಲಿ.
ಅವ್ರ ಫೋನ್ ಹಚ್ಚಿ ಕೇಳ ಹೋಗೋಣ.
ಹೊರಗಡೆ ಹೋಗ್ತಾ ಇದ್ದೀವಿ. ಕೆಲಸ ತೆಗ್ದಿದ ಶಾಂಭವಿ ಒಂದು. ನಿಮಗೆ ಹೇಳ್ತಾಳೆ ಏನು ಕೆಲಸ ಅಂತ. ಹ್ಞೂ ಏನು ಕೆಲಸ ಅಂತ ನಿಮಗೆ ಹೇಳ್ತಾಳೆ ಅಲ್ಲಿ ಹೋದ್ಮೇಲೆ. ಆಕಿದ್ ಭಾಳ ಕೆಲಸ ಇರ್ತಾವ, ಏನು ಹೇಳೋದನಿಲ್ಲ. ಒಂದ್ಸಲ ಸ್ಕಿನ್ನದಂತಾಳ, ಒಂದ್ಸಲ ಇದ್ರದಂತಾಳ, ಒಂದ್ಸಲ ಅದ್ರದಂತಾಳ, ಹಿಂಗೆಲ್ಲ ಚಾಲೂನೇ ಇರ್ತಾವ ಆಕಿನೂ. ಈಗ ಇವತ್ತು ಹೊಸ ಕೆಲಸ ತೆಗ್ದಾಳ. ಮತ್ತು ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದ್ರೆ ಹೆಂಗೆ ಹೇಳಿ? ಹ್ಞೂ ಹೇಳೇ ಬಿಡ್ಲಿ ಶಾಂಭವಿ,
ಹತ್ರ ಹೋಗಂಗ.
ಹೇಳೇ ಬಿಡ್ಲಿ. ಈ ಕಡೆ ಬಂದು ನಾವೀಗ ಈಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ, ಚಿನ್ನು ಕ್ಯಾಮೆರಾ ನಿಮ್ಮ ಕಡೆ ಬಂದೈತೆ, ಹೇಳಿ ಈಗ.
ಹ್ಮ್. Doctor Shivanand Bubnale, eye specialist, ಕಣ್ಣಿನ ತಪಾಸಣೆಗಾಗಿ ಆ, ಮಗಳ ಸಮೃದ್ಧಿಗೆ ಹಾಗೂ ನಮ್ಮ ಧರ್ಮಪತ್ನಿ ಸಂಗೀತ ಮರಿಗೆ ಕೂಡ ಜಸ್ಟ್ ಹಂಗೆ ಕ್ಯಾಶುವಲ್ ಟೆಸ್ಟ್ ಮಾಡಕ್ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ.
ನಡೀಲಿ.
ಹೋಗ್ಬೋದ? ನಾನು ಎರಡನೇ ಸಲ ಬರ್ತಾ ಇದ್ದೀನಿ ಇಲ್ಲಿ. ನಿಂಗೇನು ಭಯ ಐತೇನು? ಭಯ ಐತೆ ನಿಂಗೆ? ಹಾಸ್ಪಿಟಲ್ ಅಂದ್ರೆ ಭಯ ಐತೆ? ಇಲ್ಲ ಐತ್ ನೋಡಿ, ಶಿವಾನಂದ ಬುಬ್ಳಾಳಿ ಅವ್ರ ಸರ್ ಅವ್ರ ಹೆಸರು. ಭಾಳ ಪೇಷಂಟ್ ಅದಾರಲ್ಲ, ನಡ್ಕೋತ ಹೋಗ್ತಾ ಇದಾರೆ ನೋಡಿ. ನಂಗೆ ಹಿಂದೆ ಬಿಟ್ಟಾರ ಇಲ್ಲಿ, ಮಾತಾಡ್ಸ್ಕೊಂಡ್ ಕುಂತಾರ, ಚಸ್ಮಾದ ಬಗ್ಗೆ ಮಾತಾಡ್ತಾ ಇದಾರೆ. ಏನೇನು ಮನೆಯೊಳಗೆ ಹೋದ್ಮೇಲೆ ಹೇಳ್ತೀವಿ, ಕ್ಲಿಯರ್ ಕಟ್ ಕೇಳ್ಸಲ್ಲ. ಹಿಂಗಿದ್ದಾರೆ ಹಣ್ಣು ಮಾರ್ಕೋತ ಅಮ್ಮಗಳು ಕುಂತಾರ ಇಲ್ಲಿ. ಇಲ್ಲೆಲ್ಲ ಕರ್ಕೊಂಡ್ ಬಂದ್ರು ನೋಡಿ, ಲೆನ್ಸ್ ಕಾರ್ಟ್ ಅಂತ ಏನೋ. ನಾನು ಫಸ್ಟ್ ಟೈಮ್ ಹೋದೆ ಹಾಸ್ಪಿಟಲ್ಗೆ, ಅಲ್ಲಿ ಹೇಳಿದ್ರು ನಿಮ್ದು ಮೊದಲು ಏಜ್ ಕೇಳಿದ್ರು.
ಭಾಳ ಅಂದ್ರ ಭಾಳ ಅಸಹ್ಯ.
ಏಜ್ ಆದ್ಮೇಲೆ ಆಯ್ತು ತಗೊಳ್ಳಿ, ಚಸ್ಮಾ ಬಂದೈತಿ ತಗೊಳ್ರಿ ಅಂತ. ಬ್ಯಾಡ ಆಗೈತಾದ್ರೂ ಏನ್ ಮಾಡೋದು ಈಗ?
ನನ್
ದೊಡ್ಡ ಕಾಣ್ತದೆ ಗ್ಲಾಸ್.
ಫೋಟೋ.
ಹಾಂ, ಬಾಯ್ ಕಟ್. ನಂಗೆ ಜುಂಬಾಗ ಬಿಡಾಕ್ ಬರತಾನ ಅಪ್ಪು, ಮತ್ತು ಅಪ್ಪನ ಜೊತೆ ಶಾಂಭವಿ ನಂಗೆ ಬಿಡಾಕ್ ಬರತಾಳ.
ಸಂತ ಏಕನಾಥ.
ಅವಳು ಅದಾಳ ಇಲ್ಲೇ ಗಾಡ್ಯಾಗ.
ಸಂತ
ಮತ್ತು ನಾನು ಇಲ್ಲಿ ಅವ್ರ ತಂಗಿ ಅವ್ರ ಅನ್ನಾಗೆಲ್ಲ ಕಲ್ಸಾತಾಳು, ಡೇರಿಂಗ್ ತುಂಬಾತಾಳು, ಹಿಂಗೆ ಹೊಡಿ ಹಂಗೆ ಹೊಡಿ ಅಂತ ಎಲ್ಲ. ಯಾಕಂದ್ರೆ ಒಬ್ರಿಗೊಬ್ರು ಇರ್ತಾರಲ್ಲ, ಮೊದಲಿಂದನೂ ಅವರು ಸಹಕಾರ ಸಪೋರ್ಟ್ ಮಾಡ್ಕೋತ ಬಂದಾರು. ಮತ್ತು ಇವತ್ತು ಅಪ್ಪಂದು ಹುಟ್ಟಿದ ಹಬ್ಬ ಇದೆ,
ಯಾವ ಹಬ್ಬ?
ಎಲ್ಲಾರು ವಿಶ್ ಮಾಡ್ರಿ ಅವಂಗ. ಆಮೇಲೆ ಮಾತಾಡ್ತೇನೆ ನಾ. ಈಗ ಜುಂಬಾಗ ಟೈಮ್ ಆಗ್ತದ ಅಂತ ಹೇಳಿ ಸ್ವಲ್ಪ ಇಲ್ಲೇ ದಾಂಡಿಯಾದ ನಿನ್ನೆ ಇಲ್ಲೇ ಆಡಕ್ಕೆ ಬಂದಿದ್ದೆ ನಾನು. ಇಲ್ಲೇ ದಾಂಡಿಯಾದೆಲ್ಲ ಇದು ಮಾಡ್ಕೊಂಡಿದ್ದೆ.
ಅಲ್ಲಿ ಮ್ಯಾಲ ಹಾರ್ನ್ ಮಾಡು.
ನಾನು ರೆಡಿ ಹೋಗ್ತಾ ಇದ್ದೀನಿ ಈಗ. ಚಿನ್ನು ರೆಸ್ಟ್ ಮಾಡಿದಾರೆ, ನನಗೆ ಬಿಡಾಕೊಂಟಿದಾರೆ. ನಂಗೂ ಟೈಮ್ ಆಗೈತಿ ಈಗ. ಈಗ ಜೋರಾಗಿ ಮಾತಾಡ್ತಾ ಇಲ್ಲ, ಅಣ್ಣ ತಂಗಿ ಕಾರ್ ಹೊಡಿತಾ ಇದಾರೆ ಮುಂದಿದ್ದವರು. ಚಿನ್ನು ಸ್ವಲ್ಪ ರೆಸ್ಟ್ ಮಾಡತ್ತಿದ್ರಂತ. ಅಪ್ಪು ಗಾಡಿ ಹೊಡಿತಾನೆ ನೋಡಿ. ಯಾಕಂದ್ರೆ ಇಲ್ಲಿ ಭಾಳ ಯಾವಾಗಲೂ ರಶ್ ಇರ್ತದ ಮತ್ತು ಎಲ್ಲ ಯಾವಾಗಲೂ ಜನ ಇರ್ತಾರೆ ಇಲ್ಲಿ. ಆದರೂ ಎಲ್ಲ ಕಲಿತಾ.
ಈ ಸೈಡ್ ಬಾ ಮತ್ತು ಹಾರ್ನ್ ಮಾಡು. ನಡಿ ಸ್ವಲ್ಪ ಈ ಸೈಡ್.
ಮಳೆನೂ ಸಣ್ಣಂಗೆ ಜಿಗುರು ಜಿಗುರು ಮಳೆನೂ ಸ್ಟಾರ್ಟ್ ಆಗೈತಿ. ಎಲ್ಲ
ಏನಿಲ್ಲ.
ಅವ್ರ ಅಪ್ಪಾಜಿ ಹೆಂಗ್ ಕೊಡ್ತಾರಲ್ಲ ಹಂಗ ಅವ್ರ ಅಣ್ಣ ಕಡೆ ಕೂತ್ ಕೂತ
ಹಾರ್ನ್ ಮಾಡು.
ಎಲ್ಲ ಹೇಳತ್ತಾಳ ನೋಡಿ. ಕರೆಕ್ಟ್ ಬಂದ್ವಿ, ನನ್ನ ಜುಂಬಾದ ಹತ್ರ ಬಂತು. ಆರಾಮಾಗಿ ಕರ್ಕೊಂಬಂದ್ರು. ಹಿಂಗ ಒಬ್ರಿಗೊಬ್ರು ಕಾನ್ಫಿಡೆನ್ಸ್ ಇರ್ತದ, ಹೊಡಿತಾರಂತ ನಂಗೆ ಗೊತ್ತದ.
ಸ್ಪೀಡ್ ಜಾಸ್ತಿ ಆತ.
ನೀನು ಅಷ್ಟು ದೊಡ್ಡವ್ರಾಗಿದ್ದಾರ ಅಂತಂದ್ರೆ ಎಷ್ಟು ಸಣ್ಣ ಮಕ್ಕಳಿದ್ದಾಗ ಅವಾಗ ಒಂದು ಜೀವನ ಬೇರೆ ಇತ್ತು. ಇವಾಗ ಎಷ್ಟು ದೊಡ್ಡವ್ರಾದ್ಮೇಲೆ ಇವಾಗ ಒಂದು ಜೀವನನೂ ಬೇರೆ ಇರ್ತದ. ಎಷ್ಟು ಡೇರಿಂಗ್ಲಿ ಅವರೆಲ್ಲ ಹೊಡಿತಿರ್ತಾರ. Thank you. Correct ಟೈಮ್ದಾಗ ನಂಗೆ ಐದು ನಿಮಿಷ ಇದ್ದಾಗ ಬಂದು ನಾವು. ನಾನು ಆರಾಮಾಗಿ ಹೋಗ್ತೀನಿ. ಛತ್ರಿ ಅದೇನ ನಾ ತಕೋತೀನಿ ಬಿಡು. ಛತ್ರಿ ಇಲ್ಲಲ್ಲ. ಬಾಯ್ ಬಾಯ್, ಹುಷಾರಾಗಿ ಸಾವಕಾಶ. ಬಂದಿದೆ ನೋಡಿ. ಹುಡುಗರು ಸಣ್ಣ ಹುಡುಗರು ಈ ಟೈಮ್ದಾಗ ನಡೀತದ. ಮತ್ತೆ ಮಳೆ ನೋಡಿ ಎಷ್ಟು ಇರುತ್ತೆ. ನನ್ನ ಜುಂಬಾನು ಮುಗೀತೀಗ. ಮತ್ತೆ ಮಳೆನೂ ಸ್ವಲ್ಪ ಕಮ್ಮಿ ಆಗದ. ಚಿನ್ನು ಬರ್ತಾ ಇದಾರಂತೆ. ಮೋಸ್ಟ್ಲಿ ವಾಕಿಂಗ್ ಹೋಗಿ ನಂಗೆ ಕರ್ಯಾಕ ಬರ್ತಾರ ಅವ್ರು. ಜನ ಇದೆ, ಎಷ್ಟೊಂದು ಗಾಡಿಗಳು ಹೋಗ್ತಾ ಇದಾವ. ಚಿನ್ನು ಬಂದಾರ ನೋಡಿ. ನಿದ್ದೆ ಆಯ್ತಾ ರೀ ನಿಮ್ದ?
ಹ್ಞೂ ಸರ್.
ಹತ್ತಿತ್ ನಿದ್ದೆ ಆಯ್ತು. ಓಕೆ, ಜುಂಬ ಮುಗಿಸ್ಕೊಂಡ್ ಬಂದೆ. ಚಿನ್ನು ಅವರು ಕೆಲಸ ಮಾಡ್ಕೊತ ಏನೇನೋ ಕೆಲಸಗಳೆಲ್ಲ ಪಾಪ ಮಾಡ್ಕೋತ ಬರ್ತಾ ಇದಾರೆ. ಮತ್ತೆ ಈಗ ಮನೆ ಕಡೆ ಹೋಗ್ತೀವಿ. ಮತ್ತೆ ನೋಡ್ಬೇಕು ಈಗ ಅಪ್ಪಂದ ಏನೇನು ಬರ್ತಡೇದು ಏನೇನು ಮಾಡ್ಬೇಕು, ಇನ್ನು ಪ್ಲ್ಯಾನ್ ಮಾಡಿಲ್ಲ. ಹೋದ್ಮೇಲೆ ಏನೇನು ಆಗ್ತದೆ ನೋಡ್ಬೇಕು. ಅಪ್ಪನ friend sixty five special ready ಆಗ್ತಾ ಇದಾವ ಅಪ್ಪಂದ ಬರ್ತಡೇ ಸಲುವಾಗಿ. ಅಪ್ಪನ ಫ್ರೆಂಡ್ಸ್ ಬಂದಾರ ಹೊರಗಡೆ. ನಾವು ಈಗ ನಮ್ಮ ಮೊಬೈಲ್ ಸ್ಟಾರ್ಟ್ ಮಾಡಿದ್ವು, ಯಾಕಂದ್ರೆ ಗಡ್ಬಡಿ ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಮತ್ತು ನೆಕ್ಸ್ಟ್ ನೀವು ವಿಡಿಯೋ ಇಲ್ಲೇ ಒಂದು ಕಡೆ ಇಟ್ಟು ಮಾಡಿ ತೋರಿಸ್ತೀವಿ. ಈಗ ಸದ್ಯಾಗ ನಮ್ಮ Chicken sixty five ready ಅದ.
ಅಲ್ಲಿ ಇದಾವ ಅದು ತೋರ್ಸ್ ಬಂತ ಟೈಮ್ ಎಷ್ಟಾಗೈತಿ?
ಹಾಂ, ತೋರ್ಸ್ಕೊಂಬ. ಆಮೇಲೆ ಬಿರಿಯಾನಿ ರೆಡಿ ಅದ. ಆಮೇಲೆ ಚಿಕನ್ ಸಾರು ರೆಡಿ ಐತಿ. ಈ ಸೈಡ್ ಬಿರಿಯಾನಿ ರೆಡಿ ಐತಿ.
ಹಾ.
ಏನಂತ ಅಪ್ಪು?
ನಂಗೆ ಗೊತ್ತಿಲ್ಲ.
ನೋಡಿ ಏನೇನು ತೊಗೊಂಬಂದಾರ. ಎರಡೆರಡು ಕೇಕ್ ಯಾಕ? ಎರಡು ಕೇಕ್ ಯಾಕ? ಬನ್ನಿ ಬನ್ನಿ.
ನಮಸ್ತೆ ಆಂಟಿ.
ನಮಸ್ತೆ ನಮಸ್ತೆ. ಮ- ಇಷ್ಟೊಂದು ತೋರ್ಸ್ಕೊಂಡ್ರ?
ಅಲ್ಲಿ ದಾರಿಯಲ್ಲಿ ಬಾಳ ಇತ್ತಂತ.
ಒಳಗ್ ಬರ್ರಿ, ಒಳಗ್
ಭಾಳ ಮಳೆ ಇತ್ತ. ಬಾ,
ಸ್ಟಾರ್ಟ್ ಆದಾಗ ಇದ್ದಿಲ್ಲ.
ಒಳಗ್ ಬರ್ರಿ, ಒಳಗ್ ಬರ್ರಿ.
ಬನ್ನಿ ಬನ್ನಿ, ಒಳಗಡೆ ಇದ್ರು ಬರ್ರಿ ಮೊದ್ಲ.
ಇಲ್ಲಿ ಚಪ್ಪಲ್ ತೆಗೆದು ಇಲ್ಲಿ ಸೈಡ್ ಬರ್ರಿ.
ಈ ಕಡೆ ಬರ್ಲ, ಇಲ್ಲಿ ನಡೀತದ. ರಾಘವೇಂದ್ರ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಮತ್ ನಾವು ಮುಂಚೆ ತೊಗೊಂಬಂದಿದ್ವಿ ಅದ. ಆಮೇಲೆ ಇದು ಒಂದ್ ಸ್ವಲ್ಪ ಡಿಸೈನ್ ಮಾಡಿ, ಇದೆಲ್ಲ ಡಿಸೈನ್ ಮಾಡಿ ಇವತ್ತೇ ತೊಗೊಂಬಂದ್ರು. ಅದು ನೀವೇ ಫಸ್ಟ್ ನೋಡ್ತಾ ಇದ್ದೀರಾ. ಅಂದ್ರೆ ವಿಡಿಯೋ ಮಾಡೋ ಸಲುವಾಗಿ ಇದೆಲ್ಲ ಇಡೋದು ಅದು ಸೈಡ್ಗೆ, ಆಮೇಲೆ ನಾವೆಲ್ಲ ವಿಡಿಯೋ ಮಾಡ್ಕೊಳಕಂತ ಹೇಳಿ.
ನಾನು ಬ್ಯಾರೆ ಲೂಸ್ ಲೂಸ್ ಇರೋದೊಂದು ಟಿ ಶರ್ಟ್ ಕೊಡ್ತೇನೆ.
ಹಾಂ, ಕೊಡ್ ಕೊಡ್.
ಜಿಯಪ್ಪ ಜಿಯಪ್ಪ ಭಾಳ ಹಸಿ ಆಗೈತೆ.
ಆರಾಮಿದ್ದೀನಿ. ಹೌದೌದು. ಇಲ್ಲ, ಈ ಸಿಕ್ಸ್ಟಿ ಫೈವ್ ರೆಡಿ ಅದ, ಸಿಕ್ಸ್ಟಿ ಫೈವ್ ರೆಡಿ ಅದಾವ. ಇಲ್ಲೂ ಸಿಕ್ಸ್ಟಿ ಫೈವ್ ಆಗ್ತಾ ಇದೆ. ಪಾಪ ಮಳ್ಯಾಗ ತೋರ್ಸ್ಕೊಂಬಂದಿದ್ದಾರೆ ಅವ್ರು. ಚಿಕನ್ ಸಾರು ಬಾಯ್ಲ್ ಆಗೈತಿ. ಆಮೇಲೆ ಬಿರಿಯಾನಿ ತೋರಿಸ್ತೀನಿ ನಮಗೆ ನಿಮ್ಗೆ. ಬಿರಿಯಾನಿ ಹುಡುಗರಿಗೆ ಅವ್ರಿಗೆ ಬಿರಿಯಾನಿನೇ ಬೇಕಂತ ನಾ ಮಾಡಿದ್ದೆ. ಹೊರಗಡೆದು ಊಟ ಬೇಡ ನಮಗೆ, ಆಂಟಿ ಮಾಡಿದ್ದನ ನಮಗೆ ಬೇಕಂತ ಹೇಳಿದ್ರಂತ ಅವರು. ಅದಕ್ಕೆ ಅವ್ರ ಸಲುವಾಗಿ ಮತ್ತು ಗಡ್ಬಡಿ ಒಳಗೆ ಅವಸರ ಒಳಗೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅಪ್ಪು ಅವರಿಗೆಲ್ಲ ಬಟ್ಟೆ, ಟಿ ಶರ್ಟ್ ಅದು ಇದು ಕೊಡ್ತಾ ಇದ್ದಾರೆ.
ಈಗ ಒಂದು ಐದು ನಿಮಿಷ ಆಗೇತ್, ಫುಲ್ ಆಗೈತಿ ನೋಡ್ಯಾನ.
ಇನ್ನೂ ಬಾಯ್ಲ್ ಆಗಲಿ, ತಿನ್ನು. ಆಗೈತಿ, ಘಮ ಘಮ ವಾಸ ಬರತ್ತಲ್ಲ, ಚಲೋ ಆಯ್ತು. ನಾ ರೆಡಿ ಮಾಡ್ಕೊಡ್ತೀನಿ, ಮಾಡಿ ಮಾಡ್ಕೊಡಂತೇನಿ.
ಕರೆಕ್ಟ್.
ಇಲ್ಲಿ ಏನು ಬರ್ದಾರ ನೋಡಿ.
ಏನ್
ಅದಾಗೈತೆ ಅದು.
ಎಲ್ಲ ಮ್ಯಾಚ್ ಬಾಕ್ಸ್
ಅಲ್ಲಿ ಕುತ್ಕೊಂಡು ಹಿಂಗ್ ಕುತ್ಕೊ, ಹಿಂಗ್ ಕುತ್ಕೊಂಡು ತಲೆ ಮೇಲೆ ಇಟ್ಕೊಂಡು.
ಸ್ಟಾರ್ಟ್ ಆಗೈತೆ.
ಹಚ್ಬಿಡ್ಲಾ? ವಿಡಿಯೋ ನೋಡ್ಕೊಂಬಂದ್ರಲ್ಲ, ಈಗ ಬರ್ತಡೇ ವಿಡಿಯೋ ನೆಕ್ಸ್ಟ್ ನಿಮ್ಗೆ ವಿಡಿಯೋ ಒಳಗೆ ಬರ್ತದೆ. ಇದು ವಿಡಿಯೋ ಒಳಗೆ ಏನೇನು ಮಾಡಿದೀವಲ್ಲ ನೋಡ್ರಿ, ಮತ್ತು ವಿಡಿಯೋ ನೋಡಿ.